Hi, welcome back to live. So ಬೇಗ ಲೈವ್ಗೆ ಜಾಯಿನ್ ಆಗಿ. ಎಸ್, ಬೇಗ ಬೇಗ ಜಾಯಿನ್ ಆಗಿಪ್ಪ. ಸೊ ಇಂದಿನ ತರಗತಿಯಲ್ಲಿ ನಾವು 30 ಪ್ರಶ್ನೆಗಳನ್ನು ನೋಡಿದ್ದೀವಿ. ಇವತ್ತು ಭಾಗವನ್ನು ನೋಡೋಣ. ಸೊ ನೀವು ಬೇಗ ಬೇಗ ಜಾಯಿನ್ ಆಗಬೇಕು. ಎಷ್ಟು ಬೇಗ ಜಾಯಿನ್ ಆಗ್ತೀರಿ ಅಷ್ಟು ಬೇಗ ತರಗತಿ ಸ್ಟಾರ್ಟ್ ಮಾಡೋಣ. Yes, welcome back to live. Okay, ಪ್ರಶ್ನೆ ಹೀಗಿದೆ: ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಜಾರಿಗೆ ತಂದವರು ಯಾರು ಅಂತ ಹೇಳಿದ್ದೆ. ಅದು ಲಾರ್ಡ್ ಡಾಲ್ಹೌಸಿ ಅಂತ. ಸೊ ನಿಮಗೂ ಕೂಡ ಹೇಳಿದ್ದೀನಿ, ಲಾರ್ಡ್ ಡಾಲ್ಹೌಸಿ. ಓಕೆ, ಸೆಕೆಂಡ್ ಕ್ವಶನ್ ಹೇಗಿದೆ? 8 ಶತಮಾನಗಳ ಕಾಲ ಕೊಡಗನ್ನು ಆಳಿದವರು ಯಾರು ಅಂತಕ್ಕಂಥದ್ದು. 8 ಶತಮಾನಗಳ ಕಾಲ ಕೊಡಗನ್ನು ಆಳಿದವರು ಯಾರು ಅಂತಂದ್ರೆ ಅದು ಚೆಂಗ್ವಾಲರು ಅಂತಕ್ಕಂಥದ್ದು. ಯಾರೀ? ಚೆಂಗ್ವಾಲರು. ಚೆಂಗ್ವಾಲರು. ನಾನು ನಿನ್ನೆ ಕೂಡ ಹೇಳಿದ್ದೆ ನಿಮಗೆ 1 ಗಂಟೆಗೆ ಕ್ಲಾಸ್ ತಗೊಳ್ಳೋಣ ಅಂತ. 2 ಗಂಟೆಗೆ ಜಾಯ್ನ್ ಆಗ್ತೀರೋ ಗೊತ್ತಿಲ್ಲ, 1 ಗಂಟೆಗೆ ಅಂತ ಹೇಳಿದ್ದೆ, ಬಟ್ ನೀವ್ಯಾರೋ ಜಾಯ್ನ್ ಆಗ್ತಾ ಇಲ್ಲ ಯಾಕೆ? ಹಾಯ್, welcome back. ಯಾರ್ರೀ? ಸೊ ಫಟಾಫಟ ಜಾಯ್ನ್ ಆಗ್ರಿ. 8 ಶತಮಾನಗಳ ಕಾಲ ಕೊಡಗನ್ನು ಆಳಿದವರು ಯಾರು ಅಂತಂದ್ರೆ ಅವರು ಚೆಂಗ್ವಾಲರು ಅಂತಕ್ಕಂಥದ್ದು. ಓಕೆ, ಸೊ ನೆಕ್ಸ್ಟು ಬ್ರಿಟಿಷರನ್ನು ಆಶ್ರಯಿಸಿದ ಕೊಡಗಿ ಅರಸ ಯಾರು ಅಂತಕ್ಕಂಥದ್ದು. ಬ್ರಿಟಿಷರನ್ನು, ಹಾಯ್ welcome back. ಬ್ರಿಟಿಷರನ್ನು ಆಶ್ರಯಿಸಿದ ಕೊಡಗಿನ ಅರಸ ಯಾರು ಅಂತಕ್ಕಂಥದ್ದು. ಸೊ ಯಾರ್ರೀ ಬ್ರಿಟಿಷರನ್ನು ಆಶ್ರಯಿಸಿದಂಥ ಕೊಡಗಿನ ಅರಸ ಯಾರು ಅಂತ ಅಂದರೆ ಆಲೇರಿ ಅರಸರು ಅಂತಕ್ಕಂಥದ್ದು. ಯಾರೀ? ಆಲೇರಿ ಅರಸರು. ಆಲೇರಿ ಅರಸರು ಏನು ಮಾಡ್ತಾರ, ಬ್ರಿಟಿಷರ ಆಶ್ರಯವನ್ನು ಪಡಿಲಿಕ್ಕೆ ಅಥವಾ ಆಶ್ರಯವನ್ನು ಕೋರ್ಲಿಕ್ಕೆ ಬರ್ತಾರೆ ಅಂತಕ್ಕಂಥದ್ದು. ಭಾರತದ ಹೊರಗೆ ಕಾಲಿಟ್ಟ ಪ್ರಥಮ ದೇಶೀಯ ದೊರೆ ಯಾರು? ಭಾರತದ ಹೊರಗೆ, ಎಲ್ಲಿಗ್ರಿ? ಹೊರಗೆ, ಭಾರತದ ಹೊರಗೆ ಕಾಲಿಟ್ಟಂಥ ಪ್ರಥಮ ದೇಶೀಯ ದೊರೆ ಯಾರು ಅಂತಂದ್ರೆ ಅವರು ಕೊಡಗಿನ ಚಿಕ್ಕ ವೀರರಾಜ ಅಂತಕ್ಕಂಥದ್ದು. ಕೊಡಗಿನ ಚಿಕ್ಕ ವೀರ ರಾಜ ಭಾರತದ ಹೊರಗೆ ಕಾಲಿಟ್ಟ ಪ್ರಥಮ ದೇಶೀಯ ದೊರೆ. ಓಕೆ, ಸೊ ನೆಕ್ಸ್ಟ್ ನೋಡೋದಾದರೆ 17ನೇ ಶತಮಾನದ ಆರಂಭದಲ್ಲಿ ದಕ್ಷಿಣ ಕನ್ನಡವನ್ನು ವಶಪಡಿಸಿಕೊಂಡವರು ಯಾರು? ಏನ್ರಿ, ದಕ್ಷಿಣ ಕನ್ನಡವನ್ನು ವಶಪಡಿಸಿಕೊಂಡವರು ಯಾರು? ಎಷ್ಟನೇ 17ನೇ ಶತಮಾನದಲ್ಲಿ ದಕ್ಷಿಣ ಕನ್ನಡವನ್ನು ವಶಪಡಿಸಿಕೊಂಡವರು ಯಾರು ಅಂತಕ್ಕಂಥದ್ದು. ಯಾರು ಅಂತ ಇಕ್ಕೇರಿಯ ವೆಂಕಟಪ್ಪ ನಾಯಕ ಅಂತಕ್ಕಂಥವ್ರು. ಇಕ್ಕೇರಿಯ, ನಮಸ್ತೆ ಸುಮನ್, ನಮಸ್ತೆ, ಹೇಗಿದ್ದೀರಿ? ಸೊ 17ನೇ ಶತಮಾನದ ಆರಂಭದಲ್ಲಿ ದಕ್ಷಿಣ ಕನ್ನಡವನ್ನು ವಶಪಡಿಸಿಕೊಂಡವರು ಇಕ್ಕೇರಿ ವೆಂಕಟಪ್ಪ ನಾಯಕ ಅಂತಕ್ಕಂಥವ್ರು. ಓಕೆ, ಇಕ್ಕೇರಿ ವೆಂಕಟಪ್ಪ ನಾಯಕ. ಸೊ ನೆಕ್ಸ್ಟ್ ನೋಡೋದಾದ್ರೆ ಅಧ್ಯಾಯ 3 ಚರಿತ್ರೆ ಅಂತ ಬರುತ್ತೆ. ಸೊ ಈ ಚರಿತ್ರೆಯಲ್ಲಿ 10ನೇ ತರಗತಿಯ ಪುಸ್ತಕದಿಂದ ಒಂದು ವಾಕ್ಯದ ಉತ್ತರಗಳನ್ನು ಆಯ್ಕೆ ಮಾಡಿಕೊಳ್ಳಲಾಗೈತಿ. ಸೊ ಇದು ನಿಮ್ಗೆ ಎಲ್ಲ ಒಂದು ಎಕ್ಸಾಮ್ಗೂ ಫೈನ್. ಓಕೆ, ನಾವು ಕೂಡ ಚೆನ್ನಾಗಿದ್ದೀವಿ. ಸೊ ಎಲ್ಲ ಒಂದು ಎಕ್ಸಾಮ್ಗೂ ಅನುಕೂಲ ಆಗುತ್ತಾ ಅನ್ನೋ ಒಂದು ಉದ್ದೇಶದಿಂದ. ಸೊ ಬಳ್ಳಾರಿ ಪ್ರದೇಶದ ಜನಸಾಮಾನ್ಯರಲ್ಲಿ ಕೃಷ್ಣದೇವರಾಯನಿಗೆ ಹೆಚ್ಚು ಜನಜನಿತರಾಗಿರುವ ರಾಜ್ಯ ಯಾರು ಅಂತಕ್ಕಂಥದ್ದು.
ಈ ಬಳ್ಳಾರಿ ಅಂತಕ್ಕಂಥ ಪ್ರದೇಶದಲ್ಲಿ, ಬಳ್ಳಾರಿ ಪ್ರದೇಶದ ಜನಸಾಮಾನ್ಯರಲ್ಲಿ ಕೃಷ್ಣದೇವರಾಯನಿಗಿಂತ ಹೆಚ್ಚು ಜನಜನಿತರಾಗಿರುವ ರಾಜ್ಯ ಯಾರು ಅಂತಕ್ಕಂಥದ್ದು. ಯಾರ್ರೀ? ಯಾರು ಅಂತಂದ್ರೆ ಅದು ಕುಮಾರರಾಮ ಅಂತಕ್ಕಂಥವ್ರು. ಯಾರು? ಕುಮಾರ ರಾಮ ಅಂತಕ್ಕಂಥವ್ರು ಹೆಚ್ಚು ಜನಜನಿತವಾಗಿದ್ದರು ಅಂತಕ್ಕಂಥದ್ದು. ಎಲ್ಲಿ? ಬಳ್ಳಾರಿ ಪ್ರದೇಶದಲ್ಲಿ ಕುಮಾರರಾಮ. ಜನಪದ ಆಕಾರಗಳು ಯಾರಿಗೆ ವರಪ್ರಸಾದವಾಗಿದವೆ? ಜನಪದ ಆಕಾರಗಳು ಏನ್ರಿ? ಆಕಾರಗಳು ಯಾರಿಗೆ ವರಪ್ರಸಾದವಾಗಿದೆ ಅಂತಕ್ಕಂಥದ್ದು. ಯಾರಿಗೆ ಅಂತಂದ್ರೆ ಸೊ ಚರಿತ್ರೆಕಾರರಿಗೆ ವರಪ್ರಸಾದವಾಗಿದ್ದಾವೆ. ಯಾರಿಗೆ? ಚರಿತ್ರೆಕಾರರಿಗೆ. ಓಕೆ, ಸೊ ನೆಕ್ಸ್ಟ್ ಕ್ವಶನ್, ಚರಿತ್ರೆಯನ್ನು ಚಕ್ರದುಪಾಯದಲ್ಲಿ ನೋಡುವುದನ್ನು ಏನೆಂದು ಕರೆಯುತ್ತಾರೆ? ಏನಂತ ಕರೀತಾರೆ? ಕಾಲಚಕ್ರ ಅಂತ ಕರೀತಾರೆ. ಕಾಲಚಕ್ರ. ಓಕೆ, ಸೊ ಬೇಗ ಬೇಗ ಜಾಯಿನ್ ಆಗಿಪ್ಪ. ಸೊ ಡೈಲಿ 2 ಗಂಟೆಗೆ ತೊಗೊಳ್ತಿದ್ದೆ. ಸೊ 2 ಗಂಟೆಗೆ ಪಾಪ ನೀವೆಲ್ಲ ಊಟ ಮಾಡಿ ನಿದ್ದೆ ಮಾಡಿ ನಿದ್ದೆ ಮಾಡ್ತೀರಾ ಅಂದ್ಬಿಟ್ಟು ಬೇಗ ಕ್ಲಾಸ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಕೂಡ ನೀವೇನು ಮಾಡ್ತಾಯಿಲ್ಲ, ಜಾಯಿನ್ ಆಗ್ತಾಯಿಲ್ಲ. ವೈ? 2 ಗಂಟೆಗೆ ತೊಗೊಳೋದು ಚೆನ್ನಾಗಿತ್ವಾ? ಹೌದಾ? ಎಸ್, ಹಂಗಂದರೆ 2 ಗಂಟೆಗೆ ತೊಗೊಳ್ಳೋಣವಾ? ಎಸ್, ನೀವು ಎಷ್ಟು ಬೇಗ ಜಾಯಿನ್ ಆಗ್ತೀರಿ ಅಷ್ಟು ಬೇಗ ತರಗತಿಯನ್ನು ಸ್ಟಾರ್ಟ್ ಮಾಡೋಣ ಅಂತ ಹೇಳಿದ್ದೀನಿ. ಸೊ ನೆಕ್ಸ್ಟ್ ನೋಡ್ರಿ, ಚರಿತ್ರೆಯನ್ನು ಚಕ್ರದೋಪಾದಿಯಲ್ಲಿ ನೋಡೋದನ್ನು ಏನಂತ ಕರಿತಾ ಇದ್ರು ಅಂದರೆ ಕಾಲಚಕ್ರ ಅಂತ ಕರಿತಿದ್ರು. ಅಧ್ಯಾಯ 4 ಎಷ್ಟ್ರಿ? ಅಧ್ಯಾಯ 4, ಅದರೊಳಗೆ ಒಂದು ವಾಕ್ಯದ ಪ್ರಶ್ನೆಗಳು. ಬ್ರಿಟಿಷ್ ಆಡಳಿತದ ಬುನಾದಿ ಹಾಗೂ ಅದರ ಪರಿಣಾಮಗಳು. ಬ್ರಿಟಿಷ್ ಆಡಳಿತದ ಬುನಾದಿ ಹಾಗೂ ಅದರ ಪರಿಣಾಮಗಳು ಅಂತ ಪ್ರಶ್ನೆ ಕೇಳಿದಾರ. ಸೊ ಸಹಾಯಕ ಸೈನ್ಯ ಪದ್ಧತಿಗೆ ಒಳಪಟ್ಟ ಮೊದಲ ದೇಶೀಯ ದೊರೆ ಯಾರು ಅಂತಂದ್ರೆ ಅದು ಹೈದರಾಬಾದಿನ ನಿಜಾಮ. ಸಹಾಯಕ ಸೈನ್ಯ ಪದ್ಧತಿಗೆ ಒಳಪಟ್ಟಂತ ಮೊದಲ ದೇಶೀಯ. PDF ಸಿಗುತ್ತಾ ಮ್ಯಾಮ್? ಕ್ಲಾಸ್ ಮುಗಿದ್ಮೇಲೆ PDF ಹಾಕ್ತೀನಿ ರೀ, ಆಯಿತಾ? ಹೈದರಾಬಾದಿನ ನಿಜಾಮ ತುಂಬ ಇದ್ದಾವೆ. ಸೊ ನಾನು ಹೋಲ್ ಕ್ಲಾಸ್ ಮುಗಿದ ಮೇಲೆ ಫುಲ್ SSLC book ಎಷ್ಟಿದೆಯಲ್ಲ ವಾಕ್ಯದ ಪ್ರಶ್ನೋತ್ತರಗಳನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಅದನ್ನೆಲ್ಲ ಎಲ್ಲ ತರಗತಿಗಳು PDFನ ಅಪ್ಲೋಡ್ ಮಾಡ್ತೀನಿ.
ಮೊದಲನೇ ಆಂಗ್ಲೋ ಮರಾಠ ಯುದ್ಧವನ್ನು ಯಾವ ಒಪ್ಪಂದದೊಂದಿಗೆ ಮುಕ್ತಾಯವಾಯಿತು? ಮೊದಲನೇ ಆಂಗ್ಲೋ ಮರಾಠ ಯುದ್ಧವನ್ನು ಯಾವ ಒಪ್ಪಂದದೊಂದಿಗೆ ಮುಕ್ತಾಯವಾಯಿತು? ಮೊದಲನೇ ಆಂಗ್ಲೋ ಮರಾಠ ಯುದ್ಧ ಯಾವ್ದ್ರಿ ಗೊತ್ತಾ? ಸಾಲ್ಬಾಯ್ ಒಪ್ಪಂದ. ಯಾವ್ದ್ರಿ? ಸಾಲ್ಬಾಯ್ ಒಪ್ಪಂದದೊಂದಿಗೆ ಏನಾಗ್ತದ? ಮೊದಲನೆಯ ಆಂಗ್ಲೋ ಮರಾಠ ಯುದ್ಧ ಮುಕ್ತಾಯಗೊಳ್ತದ, ಸಾಲ್ಬಾಯ್ ಒಪ್ಪಂದ. ಓಕೆ, ಸೊ ನೆಕ್ಸ್ಟ್, ಪೇಶ್ವೆ ಎರಡನೇ ಬಾಜಿರಾವನನ್ನು ಸಹಾಯಕ ಸೈನ್ಯ ಪದ್ಧತಿಗೆ ಒಳಪಡಿಸಿದ ಒಪ್ಪಂದ ಯಾವುದು ಅಂತಕ್ಕಂಥದ್ದು. ಪೇಶ್ವೆ ಎರಡನೇ ಬಾಜಿರಾವನನ್ನು ಸಹಾಯಕ ಸೈನ್ಯ ಪದ್ಧತಿಗೆ ಒಳಪಡಿಸಿದ ಒಪ್ಪಂದ ಯಾವುದು ಅಂತಂದ್ರೆ ಅದು ಬೆಸ್ಸಿನ್ ಒಪ್ಪಂದ. ಯಾವುದ್ರಿ? ಬಸ್ಸಿನ್ ಒಪ್ಪಂದ, ಬಸ್ಸಿನ್ ಒಪ್ಪಂದ ಅಂತಕ್ಕಂಥದ್ದು. ಓಕೆ, ಏನಂತಂದ್ರೆ ಇಲ್ಲಿ ಪೇಶ್ವೆ ಎರಡನೇ ಬಾಜಿರಾವನನ್ನು ಸಹಾಯಕ ಸೈನ್ಯ ಪದ್ಧತಿಗೆ ಒಳಪಡಿಸಿದಂಥ ಒಪ್ಪಂದ ಯಾವುದು ಅಂತ ಕೇಳ್ತಾರೆ, ಅದು ಬೆಸ್ಸಿನ ಒಪ್ಪಂದ ಅಂತಕ್ಕಂಥದ್ದು. ಇದರ ಇಸ್ವಿ ಕೂಡ ಗೊತ್ತಿರಬೇಕು, ಸಾಲ್ಬಾಯ್ ಒಪ್ಪಂದದ ಇಸ್ವಿ ಕೂಡ ಗೊತ್ತಿರಬೇಕು. ಸೊ ಅಂದಾಗ ನಿಮಗೇನಾಗ್ತದೆ, ಹಿಂಗೂ ಕೇಳ್ಬೋದು ಹಿಂಗೂ ಕೇಳ್ಬೋದಲ್ವಾ. ಪಂಜಾಬಿನ ಸಿಂಹ ಎಂದು ಪ್ರಸಿದ್ಧರಾದವರು ಯಾರು ಅಂತಕ್ಕಂಥದ್ದು. ಪಂಜಾಬಿನ ಸಿಂಹ ಅಂತ ಪ್ರಸಿದ್ಧ ಆದವರು ಯಾರು ಅಂತಕ್ಕಂಥದ್ದು. So Ranjit Singh, Ranjit Singh. Okay okay, ನಾನು ಮತ್ತೆ 2 ಗಂಟೆಗೆ ಕಂಟಿನ್ಯೂ ಮಾಡ್ತೀನಿ ಕ್ಲಾಸನ್ನು. ಓಕೆ, ನೀವು ಪಾಪ 2 ಗಂಟೆ ಅಂದ್ಕೊಂಡ್ಬಿಟ್ಟು ಕನ್ಫ್ಯೂಸ್ ಆಗಿ ಯಾರೂ ಜಾಯಿನ್ ಆಗ್ತಿಲ್ಲ ಅಂತ ಅಂದ್ಕೊಳ್ತೀನಿ. ಸೊ ಮುಂದೆ 41ನೇ ಪ್ರಶ್ನೆಯಿಂದ ಏನು ಮಾಡ್ತೀನಿ, 42ನೇ ಪ್ರಶ್ನೆಯಿಂದ 2 ಗಂಟೆಗೆ ಕ್ಲಾಸನ್ನು ಸ್ಟಾರ್ಟ್ ಮಾಡ್ತೀನಿ. Okay, thank you.